ಶ್ರೀಕೃಷ್ಣ ಗೋವಿಂದ ಹರೇ ಮುರಾರೆ, ಹೇ ನಾಥ ನಾರಾಯಣ ವಾಸುದೇವ, ಅಚ್ಯುತಂ ಕೇಶವಂ ರಾಮನಾರಾಯಣಂ ಕೃಷ್ಣ ದಾಮೋದರಂ ವಾಸುದೇವಂ ಹರಿ. ಕೇರಳದ ತಿರುವನಂತಪುರಂನ ಅನಂತ ಪದ್ಮನಾಭ ಸ್ವಾಮಿ ದೇಗುಲ ರಹಸ್ಯದಂತೆ ಈಗ ಒಡಿಶಾದ ಪುರಿ ಜಗನ್ನಾಥ ದೇವಾಲಯದ ರತ್ನ ಭಂಡಾರ ರಹಸ್ಯ ಎಲ್ಲರನ್ನೂ ಆಶ್ಚರ್ಯಚಕಿತಗೊಳಿಸಿದೆ. ಆಲಯದ ಕೆಳಗಿರುವ ಕೋಣೆಗಳಲ್ಲಿ ಲೆಕ್ಕ ಹಾಕಲಾಗದಷ್ಟು ನಿಧಿ, ರತ್ನ, ವಜ್ರ ವೈಡೂರ್ಯಗಳು, ಚಿನ್ನಾಭರಣಗಳು ಇವೆ ಎಂದು ಹೇಳಲಾಗುತ್ತಿದೆ. ಇದರ ರಹಸ್ಯ ಭೇದಿಸುವುದು ಅಸಾಧ್ಯದ ಸಂಗತಿ ಎಂದು ಹಲವರು ಹೇಳುತ್ತಿದ್ದಾರೆ. ಜಗನ್ನಾಥ ದೇವಾಲಯವೇ ಒಂದು ವಿಸ್ಮಯ. ಪ್ರತಿ ವಿಷಯವೂ ಪವಾಡವಾಗಿದ್ದು ಪ್ರತ್ಯಕ್ಷವಾಗಿ ಕಾಣುತ್ತಿರುವ ವಿಸ್ಮಯಗಳಿಗೆ ಉತ್ತರ ಸಿಕ್ಕಿಲ್ಲ. ದೇವಾಲಯದಲ್ಲಿರುವ ವಿಸ್ಮಯಗಳು ಏನೆಂದು ಒಂದೊಂದಾಗಿ ತಿಳಿಯೋಣ. ತಿಳಿಯೋದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡೋದು ಮರಿಬೇಡಿ. ಭಾರತದ ಪವಿತ್ರ ಪುಣ್ಯಕ್ಷೇತ್ರಗಳು ಸಾವಿರಾರಿದೆ. ಪ್ರತಿ ಕ್ಷೇತ್ರವೂ ವಿಸ್ಮಯ ಪ್ರಪಂಚ. ಒಡಿಶಾದ ಪುರಿ ಜಗನ್ನಾಥ ದೇವಾಲಯದಲ್ಲಿ ಕೊನೆಯೇ ಇಲ್ಲದ ರಹಸ್ಯಗಳು ನಿಬ್ಬೆರಗಾಗಿಸುತ್ತದೆ. ವಿಜ್ಞಾನಕ್ಕೂ ಸವಾಲೊಡ್ಡುವ ವಿಸ್ಮಯಗಳು ಲೆಕ್ಕಕ್ಕೆ ಇಲ್ಲದಷ್ಟಿದೆ. ದೇಗುಲದ ಪ್ರಸಿದ್ಧತೆ ಪ್ರತಿಯೊಬ್ಬರೂ ತಿಳಿದಿರಬಹುದು. ಆದರೆ ಅಲ್ಲಿರುವ ಅಚ್ಚರಿಗಳ ಜಾಲದ ಬಗ್ಗೆ ಬಗೆದಷ್ಟು ಕುತೂಹಲ ಹೆಚ್ಚಿಸುತ್ತಲೇ ಇರುತ್ತೆ. ದೈವಶಕ್ತಿ ಮುಂದೆ ಮಾನವ ಸಾಧನೆ ಎಷ್ಟೇ ಇದ್ದರೂ ಅದು ಚಿಕ್ಕದೇ. ಪುರಿ ಜಗನ್ನಾಥ ದೇಗುಲವು ದೇಶದ ಪ್ರಸಿದ್ಧ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದು. ಇಂದ್ರದ್ಯುಮ್ನ ಎಂಬ ಮಹಾರಾಜರ ಕನಸಲ್ಲಿ ಶ್ರೀ ಮಹಾವಿಷ್ಣು ಕಾಣಿಸಿಕೊಂಡು ಪುರಿ ದೇವಾಲಯ ನಿರ್ಮಾಣಕ್ಕೆ ಆದೇಶಿಸಿರುವ ಪ್ರಕಾರ ದೇವಾಲಯ ನಿರ್ಮಿಸಲಾಗಿದೆ ಎಂದು ಪುರಾಣ ಕಥೆಗಳು ತಿಳಿಸುತ್ತವೆ. ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣವಾದ ಈ ದೇಗುಲ ಒಂದು ದೊಡ್ಡ ಮಿಸ್ಟರಿ. ಪ್ರತಿಯೊಂದು ವಿಚಾರವೂ ಮಿಸ್ಟರಿಯೇ. ಅರವತ್ತೈದು ಅಡಿ ಎತ್ತರದ ಗೋಪುರ ನಿರ್ಮಾಣ, ಸ್ತಂಭ, ಗೋಡೆಗಳು ನಮ್ಮನ್ನು ಆಶ್ಚರ್ಯಚಕಿತರನ್ನಾಗಿಸುತ್ತದೆ. ದೇವಾಲಯದಲ್ಲಿರೋ ಪ್ರತಿ ಗೋಡೆ ಮೇಲೂ ಶ್ರೀಕೃಷ್ಣ ಪರಮಾತ್ಮನ ಜೀವನವನ್ನು ಕಣ್ಣಿಗೆ ಕಟ್ಟುವಂತೆ ನೋಡಬಹುದು. ನಾವೆಲ್ಲ ದೇವಾಲಯದ ಗೋಪುರ ಶಿಖರದಲ್ಲಿರುವ ಧ್ವಜಗಳನ್ನು ನೋಡಿರುತ್ತೇವೆ. ಸಾಮಾನ್ಯವಾಗಿ ಗಾಳಿ ಬೀಸುವ ದಿಕ್ಕಿಗೆ ಬಾವುಟ ಹಾರುತ್ತದೆ. ಆದರೆ ಪುರಿ ಜಗನ್ನಾಥನ ಸನ್ನಿಧಿಯ ಗೋಪುರದಲ್ಲಿರುವ ಕೇಸರಿ ಧ್ವಜ ಗಾಳಿಗೆ ಸೆಡ್ಡು ಹೊಡೆಯುವಂತೆ ವಿರುದ್ಧ ದಿಕ್ಕಿಗೆ ಹಾರುತ್ತದೆ. ದೇವಾಲಯವನ್ನು ದರ್ಶಿಸುವವರು ಈ ಚಮತ್ಕಾರವನ್ನು ಕಣ್ಣಾರೆ ಕಾಣಬಹುದು. ಈ ರಹಸ್ಯವನ್ನು ಭೇದಿಸಲು ಯಾರಿಂದಲೂ ಸಾಧ್ಯವಾಗಿಲ್ಲ. ಕೇಸರಿ ಧ್ವಜದ ಮಿಸ್ಟರಿ ಜೊತೆಗೆ ಶಿಖರದಲ್ಲಿ ಒಂದು ವಿಶೇಷ ಸುದರ್ಶನ ಚಕ್ರವಿದೆ. ಶ್ರೀಕೃಷ್ಣನ ಈ ಸುದರ್ಶನ ಚಕ್ರವನ್ನು ನಾವು ಪುರಿ ನಗರದ ಯಾವುದೇ ಭಾಗದಲ್ಲಿ ನಿಂತು ನೋಡಿದರೂ ಕಾಣಿಸುತ್ತದೆ. ಅದಷ್ಟೇ ಅಲ್ಲ, ನೀವು ಯಾವುದೇ ದಿಕ್ಕಿನಲ್ಲಿ ನಿಂತು ನೋಡಿದರೂ ಸುದರ್ಶನ ಚಕ್ರ ನಿಮ್ಮ ಕಡೆಗೆ ಇರುವಂತೆ ಕಾಣುತ್ತದೆ.
ಇದಷ್ಟೇ ಅಲ್ಲ, ವಿಸ್ಮಯ ದೇವಾಲಯ ಗೋಪುರ ಮೇಲೆ ಯಾವ ಪಕ್ಷಿಗಳೂ ಹಾರುವುದಿಲ್ಲ ಹಾಗೂ ವಿಮಾನ ಹಾರಾಟ ಸಹ ಇಲ್ಲ. ಗೋಪುರದ ಮೇಲಿನ ಮತ್ತೊಂದು ಕುತೂಹಲಕಾರಿ ವಿಷಯ ಎಂದರೆ ನಲವತ್ತೈದು ಅಂತಸ್ತಿನ ಎತ್ತರದ ದೇವಾಲಯದ ಮೇಲೆ ಪ್ರತಿದಿನ ಓರ್ವ ಪೂಜಾರಿ ಬಾವುಟವನ್ನು ಬದಲಾಯಿಸ್ತಾರೆ. ಈ ಆಚರಣೆ ಸುಮಾರು ಸಾವಿರದ ಎಂಟುನೂರು ವರ್ಷಗಳಿಂದ ರೂಢಿಯಲ್ಲಿದೆ. ಬಾವುಟ ಬದಲಾಯಿಸುವುದು ಒಂದು ದಿನ ತಪ್ಪಿಸಿದರೂ ಹದಿನೆಂಟು ವರ್ಷ ದೇವಸ್ಥಾನದ ಬಾಗಿಲು ಮುಚ್ಚಬೇಕಾಗುತ್ತದೆ ಎಂದು ಅಲ್ಲಿನ ಅರ್ಚಕರು ಹೇಳುತ್ತಾರೆ. ಮತ್ತೊಂದು ಮಹಾರಹಸ್ಯ ಎಂದರೆ ಪುರಿ ದೇವಾಲಯದ ಪ್ರಸಾದ. ಪ್ರತಿದಿನ ಜಗನ್ನಾಥನ ದರ್ಶನಕ್ಕೆ ಎರಡು ಸಾವಿರದಿಂದ ಇಪ್ಪತ್ತು ಸಾವಿರ ಭಕ್ತರು ಬರುತ್ತಾರೆ. ಆದರೆ ವರ್ಷ ಪೂರ್ತಿ ಪ್ರತಿದಿನ ಒಂದೇ ಪ್ರಮಾಣದಲ್ಲಿ ಪ್ರಸಾದ ತಯಾರಿಸಲಾಗುತ್ತದೆ. ಏಳು ಮಡಿಕೆಗಳಲ್ಲಿ ತಯಾರಿಸುವ ಅನ್ನಪ್ರಸಾದ ಈವರೆಗೂ ವ್ಯರ್ಥವಾಗುವುದಾಗಲಿ ಭಕ್ತರಿಗೆ ಸಾಕಾಗದಂತೆ ಆಗುವುದಾಗಲಿ ನಡೆದಿಲ್ಲ. ಇದು ನಿಜಕ್ಕೂ ದೈವ ಪವಾಡ. ಪುರಿ ಜಗನ್ನಾಥ ದೇವಾಲಯದ ರಹಸ್ಯಗಳು ಸಾಮಾನ್ಯ ಮನುಷ್ಯನಿಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳುವುದು ನಿಜಕ್ಕೂ ಅಸಾಧ್ಯ. ಈ ವಿಡಿಯೋ ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ.